ಹಲೋ, ನಮಸ್ತೆ. ನಾನು ನಿಮ್ಮ Akshita. Welcome to FamyLogs. ಇವತ್ತು ನಾನೊಂದು ಹೆಲ್ದಿ ಅಂತಹ ಬ್ರೇಕ್ಫಾಸ್ಟ್ ರೆಸಿಪಿನ ತೋರಿಸ್ತೇನೆ. ಇದರಲ್ಲಿ ತುಂಬ ತರಕಾರಿಗಳಿರ್ತವೆ. ನಾರ್ಮಲ್ ಆಗಿ ಎಲ್ಲರಿಗೂ ಅದೇ ಒಂದು ಟೆನ್ಷನ್ ಇರುತ್ತೆ, ಬೆಳಗಿನ ತಿಂಡಿಯಲ್ಲಿ ಅಥವಾ ಯಾವುದೇ ಒಂದು ಡಯಟಲ್ಲಿ ನಾವು ಹೇಗೆ ತರಕಾರಿಗಳನ್ನು ಇನ್ಕ್ಲೂಡ್ ಮಾಡೋದು ಅಂತ ಹೇಳಿ. ಅದಕ್ಕೋಸ್ಕರ ಈ ಒಂದು ವ್ಲಾಗ್. 2 ಕಪ್ ರವೆ ತಗೊಂಡ್ರೆ 1 ಕಪ್ ಆಗುವಷ್ಟು ಮೊಸರು ಹಾಕಿ ಮತ್ತೆ ಬೇಕಾದಷ್ಟು ನೀರು ಹಾಕ್ಕೊಳ್ಬೇಕು. ತರಕಾರಿ ನಾನಿವತ್ತು ಟೊಮ್ಯಾಟೊ, ಈರುಳ್ಳಿ ಮತ್ತು ಕ್ಯಾಬೇಜನ್ನು ಹಾಕ್ಕೊಂಡಿದ್ದೇನೆ. ಮತ್ತು ಟೇಸ್ಟಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ಬೇಕು. ಇದು ಬೇರೆ ಒಂದು ರೆಸಿಪಿಗೆ ಆಲೂಗಡ್ಡೆ ಬೇಕು, ಅದನ್ನು ಬೇಯಿಸಿಟ್ಕೊಂಡಿದ್ದೇನೆ. ಹಾಗೆ ಕಡಲೆ ನಾನು ಫ್ರೈ ಮಾಡ್ತಾ ಇದ್ದೇನೆ, ಅಂದರೆ ರೋಸ್ಟ್ ಮಾಡ್ತಾ ಇದ್ದೇನೆ. ಅದನ್ನ ಸ್ಕಿಪ್ ಮಾಡಿ, ಅದು ಈ ರೆಸಿಪಿಗೆ ಯಾವುದಕ್ಕೂ ಬೇಡ. ಆ್ಯಕ್ಚುಲಿ ಸ್ನ್ಯಾಕ್ಸ್ ಥರ ನಾವು ರೋಸ್ಟ್ ಮಾಡಿ ಇಟ್ಕೊಂಡಿರ್ತೇವೆ ಬೇಕಾದಾಗ ತಿನ್ನೋದಕ್ಕೆ. ಅದು ಖಾಲಿಯಾಗಿತ್ತು, ಅದಕ್ಕೋಸ್ಕರ ನಾನು ಇಲ್ಲಿ ರೋಸ್ಟ್ ಮಾಡ್ತಿದ್ದೇನೆ ಅಷ್ಟೇ. ನಾನು ಆ ಹಿಟ್ಟನ್ನು ಏನು ರೆಡಿ ಮಾಡಿದ್ದೇನೆ ಅದನ್ನು ಇನ್ನು ಕಾಯಿಸ್ಕೊಳ್ಬೇಕು. ನಾವು ತರಕಾರಿಗಳನ್ನು ಈ ಥರ ರವಾದಲ್ಲಿ ಅಥವಾ ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು ಅದ್ರ ಜೊತೆಗೆ ಏನಾದರೂ ತರಕಾರಿಗಳನ್ನು ಹಾಕ್ಕೊಳ್ಬೇಕು. ಅದು ನಮಗೆ ಅಥವಾ ಮಕ್ಕಳಿಗೆ ಕೂಡ ತುಂಬ ಒಳ್ಳೆಯದು. ತುಂಬ ಜನ ಹೇಳೋದೇನೆಂದರೆ ಮಕ್ಕಳು ತರಕಾರಿ ತಿನ್ನೋದಿಲ್ಲ, ಏನು ಮಾಡೋದು ಏನು ಮಾಡೋದು ಅಂತ ಹೇಳಿ. ಮೇ ಬಿ ಮಕ್ಕಳಿಗೆ ಪಲ್ಯ, ಸಾಂಬಾರು ಆ ಥರ ಮಾಡಿದ್ರೆ ಇಷ್ಟ ಆಗದೆ ಹೋಗಬಹುದು. ಅದಕ್ಕೋಸ್ಕರ ನಾವು ಈ ಥರ ತಿಂಡಿ ಜೊತೆಗೆ ಕೊಟ್ಟರೆ ಮಕ್ಕಳಿಗೆ ಇಷ್ಟ ಆಗುತ್ತೆ. ಕ್ಯಾಬೇಜ್ ಹಾಕಬಹುದು, ಪಾಲಕ್ ಹಾಕಬಹುದು, ಕ್ಯಾರೆಟ್, ಬೀಟ್ರೂಟ್ ಏನು ಬೇಕಾದರೂ ಹಾಕಬಹುದು. ಬಟ್ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಹಾಕಬೇಕು. ನಾನಿಲ್ಲಿ 2 ಕಪ್ ಆಗುವಷ್ಟು ರವೆ ತಗೊಂಡ್ರೆ ಆಲ್ಮೋಸ್ಟ್ 2 ಕಪ್ ಅಥವಾ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ನಾನು ಕ್ಯಾಬೇಜನ್ನು ಹಾಕೊಂಡಿದ್ದೇನೆ. ಹಾಗೆ ತೆಂಗಿನಕಾಯಿ ಚಟ್ನಿ, ಬೀಟ್ರೂಟ್ ಜ್ಯೂಸ್ ಕೂಡ ಪ್ರಿಪೇರ್ ಮಾಡಿದ್ದೇನೆ. ಜ್ಯೂಸ್ ಕೂಡ ಅಷ್ಟೇ, ಸ್ವಲ್ಪ ಮಕ್ಕಳಿಗೆ ಕೂಡ ಬೇಕಾದರೆ ಕೊಡಬಹುದು. ಬೆಳಗ್ಗಿನ ಟೈಮಲ್ಲಿ ಅವರಿಗೆ ತುಂಬ ಕುಡಿಯೋದು ಇಷ್ಟ ಇಲ್ಲದಿದ್ರೂ ಒಂದೆರಡು ಸ್ಪೂನ್ ಆಗುವಷ್ಟು ಕೊಟ್ಟರು ಕೂಡ ಚೆನ್ನಾಗಿರ್ತದೆ. ಅಂದರೆ ಅಟ್ಲೀಸ್ಟ್ ಏನೋ ಒಂದು ಅವ್ರ ದೇಹದ ಒಳಗಡೆ ಹೋದಾಗ ಆಗುತ್ತೆ. ಇನ್ನೊಂದು ರೆಸಿಪಿ ಮಾಡ್ತಾ ಇದ್ದೇನೆ. ಏನಂದ್ರೆ 4 ಆಲೂಗಡ್ಡೆಯನ್ನ ಬೇಯಿಸ್ಕೊಂಡು ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡಿದ್ದೇನೆ.
4.
ಅದಕ್ಕೊಂದು ಈರುಳ್ಳಿ ಮತ್ತು ಸ್ವಲ್ಪ ಟೊಮ್ಯಾಟೊ ಹಾಕೊಂಡು ಉಪ್ಪು, ಲಿಂಬೆ ರಸ, ಅದರ ಜೊತೆಗೆ ಸ್ವಲ್ಪ ಪೆಪ್ಪರ್ ಪುಡಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಆ್ಯಂಡ್ ಇದಕ್ಕೆ ನಾನು ಸ್ವಲ್ಪ ಮೈಕ್ರೋಗ್ರೀನನ್ನು ಹಾಕ್ತಾ ಇದ್ದೇನೆ. ಇದು ನಾನು ಮನೆಯಲ್ಲೇ ಬೆಳೆಸಿರುವಂತಹ ಮೈಕ್ರೋಗ್ರೀನ್. ಇವತ್ತು ನಾನು ಬಾಕ್ಚಾಯ್ ಯೂಸ್ ಮಾಡ್ತಾ ಇದ್ದೇನೆ. ಅದನ್ನು ಚೆನ್ನಾಗಿ ಕಟ್ ಮಾಡಿ ಮತ್ತು ಸ್ವಲ್ಪ ವಾಶ್ ಮಾಡಿ ನಾನು ಮಿಕ್ಸ್ ಮಾಡ್ಕೊಳ್ತೇನೆ. ಹಾಗೆ ಕೂಡ ತಿನ್ನಬಹುದು ಅಂತ ಹೇಳ್ತಾರೆ, ಬಟ್ ನನಗೆ ವಾಶ್ ಮಾಡಿದ್ರೆ ಕಂಫರ್ಟೇಬಲ್ ಅಂತ ಅನ್ನಿಸ್ತದೆ. ಆ್ಯಂಡ್ ಮಕ್ಕಳಿಗೆ ನಾವು ಕೂಡ ತಿಂದು ತೋರಿಸ್ಬೇಕು, ಆವಾಗ ಅವ್ರು ಇಷ್ಟಪಟ್ಟು ತಿನ್ನೋದಕ್ಕೆ ಶುರು ಮಾಡ್ತಾರೆ. ನಮ್ಮ ಆರುಷ್ಗೆ ಚಿಕ್ಕವನಿರುವಾಗದಿಂದ ಕೊಟ್ಟು ಅಭ್ಯಾಸ ಇದೆ. ಹಾಗಾಗಿ ಎಲ್ಲ ಥರದ ತರಕಾರಿಗಳನ್ನು ಆಲ್ಮೋಸ್ಟ್ ತಿಂತಾನೆ, ಕೆಲವೊಂದೇನಾದರೂ ಇಷ್ಟ ಇಲ್ಲದಿದ್ರೂ.
ಇದು ನಮ್ದು ಆ್ಯಕ್ಚುಲ್ ಪ್ಲೇಟ್, ಬ್ರೇಕ್ಫಾಸ್ಟ್ ಪ್ಲೇಟ್ ಇವತ್ತು. ಮೇ ಬಿ ಮಕ್ಕಳಿಗೆ ನಾವು ಈ ಥರ ರೆಸಿಪಿನ ಎಲ್ಲ ಶುರು ಮಾಡಿದಾಗ ಇಷ್ಟ ಆಗದೆ ಹೋಗಬಹುದು, ಅಥವಾ ಅವರು ಟಕ್ ಅಂತ ಇಷ್ಟಪಡಲೂಬಹುದು. ಆದರೆ ನಾವು ಈ ಥರ ತಯಾರು ಮಾಡ್ತಾ ಇದ್ದ ಹಾಗೆ ಅವರು ಒಂದೊಂದನ್ನೇ ಟೇಸ್ಟ್ ಮಾಡಿ ಇಷ್ಟ ಪಡೋದಕ್ಕೆ ಶುರು ಮಾಡ್ತಾರೆ. ಆ್ಯಂಡ್ ಅವರಿಗೆ ಕೂಡ ಅದು ತುಂಬ ಒಳ್ಳೆಯದು. ತರಕಾರಿಗಳನ್ನು ನಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡಿದ್ರೆ ತುಂಬ ಬೆನಿಫಿಟ್ಸ್ ಇರುತ್ತೆ. ಅದು ನಮಗಾಗಿರಬಹುದು, ಮಕ್ಕಳಿಗಾಗಿರಬಹುದು. ಬೆಳಗ್ಗೆ ನಮ್ಮದು ತಿಂಡಿ ಆದಮೇಲೆ ಕ್ಲಾಸ್ ಇರ್ತದೆ ಮಕ್ಕಳಿಗೆ. ಸೊ ನಾನು ಮತ್ತೆ ಆರುಷ್ ರೆಡಿ ಆಗಿ ಅವರಿಗೆ ಬೇಕಾಗುವಂತಹ ಏನು ಆಟದ ಸಾಮಾನೆಲ್ಲ ಇದೆ ಅದನ್ನೆಲ್ಲ ತಂದು ಇಡ್ತಾ ಇದ್ದೇವೆ. ನಮ್ಮ ಆರುಷ್ ಏನ್ ಮಾಡ್ತಾನೆ, ಕೆಲವೊಂದ್ಸಲ ತಂದು ಇಡೋದಕ್ಕೆ ಹೆಲ್ಪ್ ಮಾಡ್ತಾನೆ. ಇವತ್ತು ಆಕ್ಚುಲಿ ತುಂಬಾ ಅವನೇ ತಂದಿಟ್ಟಿದ್ದ ಆಲ್ರೆಡಿ. ಮತ್ತೆ ಏನ್ ಮಾಡ್ತಾನೆ, ತಂದಿಟ್ಟದ್ದು ಆ ಮಕ್ಳು ಬರೋದಕ್ಕಿಂತ ಮೊದಲೇ ಇವನು ಆಟ ಆಡಿ ಆ ಕಡೆ ಈ ಕಡೆ ಮಾಡಿರ್ತಾನೆ. ನೋ ಪ್ರಾಬ್ಲಮ್, ಅವನು ಕೂಡ ಆ ಗುಂಪಲ್ಲಿ ಇರೋದ್ರಿಂದ ನನ್ಗೇನು ದೊಡ್ಡದು ಪ್ರಾಬ್ಲಮ್ ಏನು ಆಗೋದಿಲ್ಲ. ಆದ್ರೆ ಅವನಿಗೆ ಈ ತರ ಎಲ್ಲ ಪಾರ್ಕ್ ಮಾಡೋದು, ಸೋಫಾವನ್ನ ಈ ತರ ಯೂಸ್ ಮಾಡೋದೆಲ್ಲ ತುಂಬಾ ಇಷ್ಟ ಆಗುತ್ತೆ. ಸೊ ನಾನು ಫ್ರೀ ಆಗಿ ಬಿಟ್ಬಿಡ್ತೇನೆ. ಅಂದ್ರೆ ಬರೋದು ಕೂಡ ನೆಕ್ಸ್ಟ್ ಅವನ ಏಜ್ನ ಮಕ್ಕಳೇ ಅಲ್ವಾ, ಅವರಿಗೆ ಕೂಡ ಆಲ್ರೆಡಿ ಇದ್ರೆ ಇಷ್ಟ ಆಗುತ್ತೆ ಅಂತ ಹೇಳಿ. ಸೊ ಅದಾದ್ಮೇಲೆ ನಾರ್ಮಲ್ ರೊಟೀನ್ ಇತ್ತು, ಕ್ಲಾಸ್ ಆಯ್ತು, ಊಟ ಆಯ್ತು, ಆರುಷ್ ಮಲ್ಕೊಂಡಿದ್ದ. ಇವತ್ತು ಮಧ್ಯಾಹ್ನ ಊಟಕ್ಕೆ ದಾಲ್ ಮತ್ತೆ ತೊಂಡೆಕಾಯಿ ಕಡಲೆ ಹಾಕಿ ಪಲ್ಯ ಮಾಡಿದ್ದೆ. ತುಂಬಾ ಜಾಸ್ತಿ ಆಗಿತ್ತು ಮಧ್ಯಾಹ್ನಕ್ಕೆ ಮಾಡಿರುವಂತಹ ಪಲ್ಯ ಮತ್ತೆ ದಾಲ್. ಹಾಗೆ ರಾತ್ರಿಗೆ ಕೂಡ ಸ್ವಲ್ಪ ಉಂಟು, ಜಾಸ್ತಿ ಏನು ರಾತ್ರಿಗೆ ಸಪರೇಟ್ ಆಗಿ ಮಾಡ್ಬೇಕು ಅಂತ ಇಲ್ಲ. ರಾತ್ರಿಗೆ ಒಂದು ರೈಸ್ ಮಾಡಿದ್ರಾಯ್ತು. ಆಕ್ಚುಲಿ ಕೆಲವೊಂದ್ಸಲ ನಾನು ರಾತ್ರಿಗೆ ಪಲ್ಯ ಕೂಡ ಸಪರೇಟ್ ಆಗಿ ಮಾಡ್ಕೊಳ್ತೇನೆ ಮಧ್ಯಾಹ್ನದ್ದು ಸಾಲಿಲ್ಲ ಅಂದ್ರೆ. ಸಾಲಿದ್ರೆ ಏನಾದ್ರೂ ಬೇಕಾದ್ರೆ ಸ್ವಲ್ಪ ಮಾಡ್ಕೊಳ್ತೇನೆ ಅಷ್ಟೇ. ಅಂಡ್ ಆರುಷ್ ಮಲ್ಕೊಂಡಾಗ ನಾನೇನಾದ್ರೂ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಅದೆಲ್ಲ ಮಾಡ್ತೇನೆ. ಅದಾದ್ಮೇಲೆ ಇದು ಪಲ್ಯ ಬಿಸಿ ಮಾಡೋದು, ಹಾಲು ಬಿಸಿ ಮಾಡೋದು, ಅಥವಾ ಸಂಜೆಯ ಸ್ನ್ಯಾಕ್ಸ್ ಏನಾದ್ರೂ ಪ್ರಿಪೇರ್ ಮಾಡೋದು, ಆ ಥರ ಇರುತ್ತಲ್ವ, ಆ ಕೆಲಸವನ್ನ ಕಂಟಿನ್ಯೂ ಮಾಡ್ತೇನೆ. ಅಂದ್ರೆ ಅವನು ಏಳೋದಕ್ಕಿಂತ ಸ್ವಲ್ಪ ಮೊದಲು ಶುರು ಮಾಡ್ತೇನೆ. ಇನ್ನು ಅವನು ಎದ್ದಾಗ ಇವತ್ತು ಕಲ್ಲಂಗಡಿ ಹಣ್ಣು ಕೊಡುವ ಅಂತ ಹೇಳಿ ಕಟ್ ಮಾಡ್ತಾ ಇದ್ದಾನೆ. ನಿನ್ನೆ ರಾತ್ರಿ ಸ್ವಲ್ಪ ತಿಂದಿದ್ವಿ ಅಂಡ್ ಉಳ್ದದನ್ನ ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದೆ. ಬೆಳಗ್ಗೆ ಏನೋ ಬೇರೆ ಎಲ್ಲ ಮಾಡಿದೆ, ಹಾಗಾಗಿ ಇವಾಗ ಸಂಜೆ ತಿಂತಾ ಇದ್ದಾವೆ. ಹಣ್ಣನ್ನೆಲ್ಲ ನಾವು ಫ್ರಿಡ್ಜ್ ಅಲ್ಲಿ ಇಡೋದು ತುಂಬಾ ಕಡಿಮೆ. ಆದ್ರೆ ತುಂಬಾ ದೊಡ್ಡ ಹಣ್ಣಿದ್ರೆ ಒಂದೇ ಸಲ ತಿನ್ನೋದಕ್ಕಾಗೋದಿಲ್ಲ ನೋಡಿ, ಅದಕ್ಕೆ ಎರಡ್ ಸಲ ತಿಂತೇವೆ. ಹೆಚ್ಚಾಗಿ ಬೆಳಗ್ಗೆ ಕಟ್ ಮಾಡಿದ್ರೆ ಸಂಜೆ ಒಳಗೆ ಫಿನಿಶ್ ಮಾಡ್ತೇವೆ. ಇಲ್ಲದಿದ್ರೆ ಕೆಲವೊಂದ್ಸಲ ಏನಾಗುತ್ತೆ, ಸಂಜೆಯ ಟೈಮಲ್ಲಿ ಕಟ್ ಮಾಡಿದ್ರೆ ನೆಕ್ಸ್ಟ್ ಡೇ ತಿನ್ಬೇಕಾಗತ್ತೆ. ಬಟ್ ಜಾಸ್ತಿ ಹೊತ್ತು ಫ್ರಿಡ್ಜ್ ಅಲ್ಲೆಲ್ಲ ಇಡೋದು ಅಷ್ಟೊಂದು ಹೆಲ್ದಿ ಅಲ್ಲ ಈ ಫ್ರೂಟ್ಸ್ ಎಲ್ಲ. ಬಟ್ ಕೆಲವೊಂದ್ಸಲ ಏನು ಮಾಡೋದಕ್ಕಾಗೋದಿಲ್ಲ. ಅಂಡ್ ಏನಂದ್ರೆ ನಾವು ದಿನದಲ್ಲಿ ಒಂದಿಷ್ಟು ತರಕಾರಿ, ಒಂದಿಷ್ಟು ಹಣ್ಣು ಆ ತರನೇ ಪ್ಲಾನ್ ಮಾಡಿ ಇಡಬೇಕು. ಸಂಜೆಯ ಟೈಮಲ್ಲಿ ಮಕ್ಕಳಿಗೆ ಹೇಗಿದ್ರು ಹಸಿವಾಗಿರ್ತದೆ, ಆವಾಗ ನಾವು ಹಣ್ಣುಗಳನ್ನ ಕೊಟ್ರೆ ತುಂಬಾ ಒಳ್ಳೇದು. ಅಂದ್ರೆ ಅವರು ಬೇಕಾದಷ್ಟು ಹಣ್ಣುಗಳನ್ನ ತಿನ್ನೋದಕ್ಕೆ ಸಾಧ್ಯ ಆಗುತ್ತೆ ನಾವು ಅವರಿಗೆ ತುಂಬಾ ಹಸಿವಾದ ಟೈಮಲ್ಲಿ ಕೊಟ್ರೆ. ಅಂಡ್ ಬೆಳಗ್ಗೆ ಕೂಡ ನಾವು ಬೇಕಾದ್ರೆ ಫ್ರೂಟ್ ಜ್ಯೂಸ್ ಆ ತರ ಎಲ್ಲ ಮಾಡಿ ಕೊಡಬಹುದು. ಆದ್ರೆ ಜ್ಯೂಸ್ ಎಲ್ಲ ಅಷ್ಟೊಂದು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಅಂದ್ರೆ ಅದ್ರಲ್ಲಿರುವಂತಹ ನ್ಯೂಟ್ರಿಷನ್ಸ್ ಎಲ್ಲ ಕೆಲವೊಂದಷ್ಟು ವೇಸ್ಟ್ ಆಗ್ತದೆ ಅಂತ ಹೇಳ್ತಾರೆ ನಾವು ಜ್ಯೂಸ್ ಎಲ್ಲ ಮಾಡಿದ್ರೆ. ಬಟ್ ಮಕ್ಕಳು ಹಣ್ಣನ್ನ ಹಾಗೆ ತಿನ್ನೋದಿಲ್ಲ, ಅಷ್ಟೊಂದು ಇಷ್ಟ ಪಡೋದಿಲ್ಲ ಅಂತ ಇದ್ರೆ ನಾವು ಜ್ಯೂಸ್ ಎಲ್ಲ ಮಾಡಿ ಕೊಡಬಹುದು. ಅಥವಾ ಈ ಸಮ್ಮರಿಗೆಲ್ಲ ಸ್ವಲ್ಪ ನೀರಿನ ಅಂಶ ಕೂಡ ಬೇಕಾದಷ್ಟು ಸಿಕ್ಕಿದ್ರೆ ಒಳ್ಳೇದು ದೇಹಕ್ಕೆ ಅಂತ ಇರುವಾಗ ಕೂಡ ಬೇಕಾದ್ರೆ ಜ್ಯೂಸ್ ಮಾಡಿ ಕೊಡಬಹುದು. ಇಲ್ಲದಿದ್ರೆ ಬೇಕಾದಷ್ಟು ರಾ ಫ್ರೂಟ್ಸ್ ಅನ್ನ ಕೊಟ್ರೆ ಒಳ್ಳೇದು. ಅಂಡ್ ತರಕಾರಿಗಳನ್ನ ಕೂಡ ಅಷ್ಟೇ, ಮುಳ್ಳು ಸೌತೆಕಾಯಿ, ಕ್ಯಾರೆಟ್ ಅದೆಲ್ಲ ರಾ ತಿನ್ನೋದಾದ್ರೆ ಅವರಿಗೆ ಹಾಗೆ ಕೊಡ್ಬೇಕು, ಅವರು ಇಷ್ಟಪಟ್ಟು ತಿಂತಾರೆ. ಅಂಡ್ ನಾನಿಲ್ಲಿ ಕೂದ್ಲಿಗೆ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇನೆ. ಆಕ್ಚುಲಿ ನಾನು ಬೆಳಗ್ಗೆ ಟೈಮಲ್ಲಿ ಕ್ಲಾಸಸ್ ಮಾಡೋದ್ರಿಂದ ನನಗೆ ಬೆಳಗ್ಗೆ ಇದಕ್ಕೆಲ್ಲ ಅಷ್ಟೊಂದು ಟೈಮ್ ಸಿಗೋದಿಲ್ಲ. ಸೊ ಸಂಜೆ ಟೈಮಲ್ಲಿ ಎಣ್ಣೆ ಹಾಕೊಂಡು ಒಂದು ಗಂಟೆ ಅಥವಾ 1.5 ಗಂಟೆ ಬಿಟ್ಟು ಮತ್ತೆ ತಲೆ ಸ್ನಾನ ಮಾಡ್ಕೊಳ್ತೇನೆ. ಬೆಳಗ್ಗೆ ಅಷ್ಟೊಂದು ಟೈಮ್ ಸಿಗೋದಿಲ್ಲ, ಮತ್ತೆ ಸ್ನಾನ ಮಾಡಿ ಆದ್ಮೇಲೆ ಒಣಗಿಸ್ಲಿಕ್ಕೆಲ್ಲ ಸ್ವಲ್ಪ ಟೈಮ್ ಬೇಕಾಗ್ತದೆ ಅಂತ ಹೇಳಿ ಸಂಜೆ ಇದನ್ನೆಲ್ಲ ಮಾಡ್ಕೊಳ್ತೇನೆ. ಇದು ನಾನೇ ಮನೆಯಲ್ಲಿ ತಯಾರು ಮಾಡಿರುವಂತಹ ಎಣ್ಣೆ. ಇದ್ರದ್ದು ರೆಸಿಪಿ ಕೂಡ ನಾನು ಶೇರ್ ಮಾಡಿದ್ದೇನೆ ಆಲ್ರೆಡಿ ಒಂದು ವ್ಲಾಗ್ ಅಲ್ಲಿ. 100% ಸೇಮ್ ರೆಸಿಪಿ ಅಂತ ಏನು ಫಾಲೋ ಮಾಡೋದಿಲ್ಲ. ನನ್ನಲ್ಲಿ ಏನ್ ಸಾಧ್ಯ ಆಗುತ್ತೆ ಆ ಟೈಮಲ್ಲಿ ಏನ್ ನನ್ಗೆ ಅವೈಲೇಬಲ್ ಇರುತ್ತೆ ಆ ಎಲೆಗಳನ್ನ, ಆ ಬೀಜಗಳನ್ನ ಹಾಕಿ ನಾನು ಎಣ್ಣೆ ತಯಾರು ಮಾಡ್ತೇನೆ. ಬಟ್ ಕೂದ್ಲಿಗೆ ಹಚ್ಚಿ ಸ್ನಾನ ಮಾಡುವಾಗ ತುಂಬಾ ರಿಲ್ಯಾಕ್ಸಿಂಗ್ ಅಂತ ಅನ್ನಿಸ್ತದೆ. ಇಂಥದ್ದೆಲ್ಲ ಎಣ್ಣೆ ಯೂಸ್ ಮಾಡಿದ್ರೆ 100% ಕೂದ್ಲು ಗ್ರೇ ಆಗಲ್ಲ ಅಂತ ಹೇಳಿ ನಾನು ನಿಜವಾಗಿಯೂ ಹೇಳೋದಿಲ್ಲ. ಯಾಕಂದ್ರೆ ನನ್ನ ಕೂದ್ಲು ಆಲ್ರೆಡಿ ಗ್ರೇ ಆಗ್ತಾ ಬರ್ತಾ ಇದೆ. ಒಂದು ನಮ್ದು ಏಜ್ ಆಗಿರ್ತದೆ, ಮತ್ತೆ ನಾವು ಯೂಸ್ ಮಾಡುವಂತಹ ನೀರಾಗಿರ್ತದೆ, ಅದಲ್ಲದೆ ನಮ್ದು ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಕೂಡ ಇರ್ತದಲ್ವಾ, ಸೊ ಅದೆಲ್ಲ ಮ್ಯಾಟರ್ ಆಗ್ತದೆ. ಅದರದ್ದು ಬೇಕಾದ್ರೆ ಸಪ್ರೇಟ್ ಆಗಿ ಒಂದು ವಿಡಿಯೋ ಮಾಡ್ತೇನೆ ನಾನು ಅದರ ಬಗ್ಗೆ. ನಾನು ಕಲ್ಲಂಗಡಿ ಹಣ್ಣನ್ನ ಕಟ್ ಮಾಡಿದ್ದೆ ಅಲ್ವಾ, ಅದ್ರದ್ದು ತೊಗಟೆದೊಂದು ಸಿಂಪಲ್ ಆಗಿ ಪಲ್ಯ ಮಾಡಿದೆ, ಜಾಸ್ತಿ ಏನು ಮಸಾಲೆ ಎಲ್ಲ ಹಾಕದೆ. ಆರುಷ್ ಕೂಡ ಇಷ್ಟಪಟ್ಟು ತಿಂತಾನೆ. ಅಂಡ್ ಸುಮ್ನೆ ಯಾಕೆ ವೇಸ್ಟ್ ಮಾಡೋದಂತ ಹೇಳಿ ಅದನ್ನ ಕೂಡ ಇನ್ಕ್ಲೂಡ್ ಮಾಡ್ತಾ ಇದ್ದೇನೆ ಡಯಟ್ ಅಲ್ಲಿ. ನಾವಿವಾಗ ಪ್ಯಾಕೆಟ್ ಹಾಲು ಬಿಟ್ಟು ಡೈರಿಯಿಂದ ಹಾಲು ತರೋದು ಶುರು ಮಾಡಿದ್ದೇವೆ. ಸ್ಟಾರ್ಟಿಂಗ್ ಈ ಒಂದು ರುಟೀನ್ ಅನ್ನ ಶುರು ಮಾಡುವಾಗ ತುಂಬಾ ಬಾರಿ ಹಾಲು ಹಾಳಾಗ್ತಿತ್ತು. ನಾನು ನೆಕ್ಸ್ಟ್ ಡೇಗೆಲ್ಲ ಇಡುವಾಗ ತುಂಬಾ ಬಾರಿ ಹಾಳಾಗ್ತಿತ್ತು. ನಾವು ಸಂಜೆ ಟೈಮ್ ತರೋದು ಡೈರಿಯಿಂದ, ಸೊ ನೆಕ್ಸ್ಟ್ ಡೇಗೆ ಕೂಡ ಬರ್ಬೇಕಲ್ವಾ, ನೆಕ್ಸ್ಟ್ ಡೇ ಸಂಜೆವರೆಗೆ ಬೇಕಾಗ್ತದೆ ನಮ್ಗೆ. ಇವಾಗ ಒಂದು ರುಟೀನ್ ನನ್ಗೆ ಗೊತ್ತಾಗಿದೆ, ಎಷ್ಟು ಬಾರಿ ಬಿಸಿ ಮಾಡ್ಬೇಕು, ಹೇಗೆ ಬಿಸಿ ಮಾಡ್ಬೇಕು, ಹೇಗೆ ಮುಚ್ಚಿಡ್ಬೇಕು, ಅದೆಲ್ಲ ಒಂದು ಕ್ಯಾಚ್ ಮಾಡ್ಕೊಂಡು ಇವಾಗ ಅದನ್ನ ಚೆನ್ನಾಗಿ ಫಾಲೋ ಮಾಡ್ಲಿಕ್ಕೆ ಆಗ್ತಿದೆ. ಡೈರಿ ಹಾಲನ್ನ ತುಂಬಾ ಟೇಸ್ಟಿಯಾಗಿರ್ತದೆ. ಅಂಡ್ ಅದು ಪ್ಯಾಕೆಟ್ ಹಾಲಿಗೆ ಕಂಪೇರ್ ಮಾಡಿದ್ರೆ ಎಷ್ಟಂದ್ರೂ ಹೆಲ್ದಿ. ಅಂಡ್ ನಾನಿಲ್ಲಿ ಮುಖಕ್ಕೆ ಹಚ್ಚೋದಕ್ಕೆ ಒಂದು ಪೌಡರ್ ಪ್ರಿಪೇರ್ ಮಾಡ್ತಾ ಇದ್ದೇನೆ. ಮಸೂರ್ ದಾಲ್ ಮತ್ತೆ ಆ ಹುರಿ ಕಡಲೆ ಬರ್ತದಲ್ವಾ ಅದ್ರದ್ದು ದಾಲ್. ಇದ್ರ ಜೊತೆಗೆ ಅಕ್ಕಿಯನ್ನ ತೊಳೆದು ಒಣಗಿಸಿ ಕೂಡ ಹಾಕೊಳ್ಬಹುದು ಪೌಡರ್ ಮಾಡುವಾಗ, ಅಥವಾ ಅಕ್ಕಿ ಹಿಟ್ಟು ಇದ್ರೆ ಅದನ್ನ ಕೂಡ ಹಾಕೊಳ್ಬಹುದು. ಮುಖಕ್ಕೆ ಯೂಸ್ ಮಾಡಿದ್ರೆ ನನ್ಗೆ ಸ್ವಲ್ಪ ಚೆನ್ನಾಗಿದೆ ಅಂತ ಅನ್ನಿಸ್ತದೆ. ಅದಕ್ಕೆ ಸ್ವಲ್ಪ ಕರ್ಡ್ ಅಥವಾ ಹಾಲು ಏನಾದ್ರೂ ಹಾಕಿ ಮುಖಕ್ಕೆ ಸ್ಕ್ರಬ್ ಮಾಡ್ಕೊಳ್ತೇನೆ.
ಇದರ ಬಗ್ಗೆ ಕೂಡ ನಾನು ಸಪ್ರೇಟ್ ಆಗಿ ವಿಡಿಯೋ ಮಾಡ್ತೇನೆ. ಇದು ಜಸ್ಟ್ ನಾನು ಅದನ್ನೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದೇನೆ. ನನ್ನದೊಂದು ಈವ್ನಿಂಗ್ ರೂಟೀನ್ ಈ ತರ ಇರುತ್ತೆ ಕೆಲವೊಂದ್ಸಲ ಅಂತ ಶೇರ್ ಮಾಡ್ತಿದ್ದೇನೆ ಅಷ್ಟೇ. ಅಂಡ್ ಈವ್ನಿಂಗ್ ಟೈಮಲ್ಲಿ ನಮ್ಮ ಆರುಷ್ ಅವನಷ್ಟಕ್ಕೆ ಅವನು ಕುತ್ಕೊಂಡು ಓದ್ತಾ ಇದ್ದಾನೆ. ಇದು ಈವ್ನಿಂಗ್ ಅಂತ ಅಲ್ಲ, ಅವನಿಗೆ ಯಾವಾಗ ಮನ್ಸಾಗುತ್ತೆ ಅವಾಗ ಅವನಷ್ಟಕ್ಕೆ ಅವನು ಕುತ್ಕೊಂಡು ಓದ್ತಾನೆ. ಅಂದ್ರೆ ನಾವೆಲ್ಲರೂ ಏನಾದ್ರೂ ಒಂದು ಕೆಲಸದಲ್ಲಿ ಬ್ಯುಸಿ ಇರುವಾಗ, ಬಟ್ ನಮ್ಮನ್ನು ಕಂಡ್ರೆ ಮಾತ್ರ ನೀವು ಸ್ವಲ್ಪ ಬಂದು ಕುತ್ಕೊಳ್ಳಿ, ನೀವು ಕೂಡ ಆಕ್ಟಿವಿಟಿ ಮಾಡಿ ಅಂತ ಕೇಳ್ತಾನೆ. ನಾವು ಅವನಿಗೆ ಆ ಬುಕ್ಕಲ್ಲೆಲ್ಲ ಏನಿದೆ ಅದನ್ನೊಮ್ಮೆ ಓದ್ಸಿರ್ತೇವೆ, ಒಂದ್ಸಲ ಅಲ್ಲ, ಒಮ್ಮೆ ಅಲ್ಲ, ತುಂಬಾ ಬಾರಿ ಹೇಳಿರ್ತೇವೆ. ಸೊ ಅವನಿಗೆ ಕ್ವೆಶನ್ ಎಲ್ಲ ಓದ್ಲಿಕ್ಕೆ ಬರ್ಲಿಲ್ಲ ಆದ್ರೂನು ಚಿತ್ರ ನೋಡಿ ಅದನ್ನ ಏನ್ ಮಾಡ್ಬೇಕು, ಆ ಆಕ್ಟಿವಿಟಿ ಏನು ಅಂತ ಹೇಳಿ ಅರ್ಥ ಮಾಡ್ಕೊಳ್ತಾನೆ ಅವನೇ. ಸೊ ಅದರ ಪ್ರಕಾರ ಅವನಿಗೆ ಹೇಗ್ ಬೇಕು ಹಾಗೆ ನೋಡ್ತಾ ಕೂತ್ಕೊಳ್ತಾನೆ ಬುಕ್ಸ್ ಅನ್ನೆಲ್ಲ. ಅವನು ಸ್ಟೋರಿ ಬುಕ್ಸ್ ಆಗಿರಬಹುದು, ಆಕ್ಟಿವಿಟಿ ಬುಕ್ ಆಗಿರಬಹುದು, ಅಥವಾ ಕೆಲವೊಂದ್ಸಲ ಕಲರಿಂಗ್ ಆಗಿರ್ಬಹುದು, ಅವನಷ್ಟಕ್ಕೆ ಅವನು ಮಾಡ್ತಾ ಇರ್ತಾನೆ ಕೂತ್ಕೊಂಡು. ಅದು ಜಾಸ್ತಿ ಹೊತ್ತು ಅಲ್ಲದಿದ್ರೂ ಒಂದು 5-10 ನಿಮಿಷ ಕುತ್ಕೊಂಡು ಮಾಡಿದ್ರೂ ಅದು ತುಂಬಾ ಗ್ರೇಟ್ ಅಂತ ಫೀಲ್ ಆಗ್ತವೆ ನಾವು ಅಮ್ಮಂದ್ರು. ಅದು ಕೂಡ ಸ್ಕೂಲಿಗೆ ಹೋಗುವ ಮಕ್ಕಳಾದ್ರೆ 1.5 2 ಗಂಟೆ 3 ಗಂಟೆ ಸ್ಕೂಲಲ್ಲಿ ಇರ್ತಾರೆ. ಮನೆಯಲ್ಲೇ ಇರುವ ಮಕ್ಕಳಿಗೆ ನಾವು ಈ ತರ ಅವರನ್ನ ಗೈಡ್ ಮಾಡಿ ಅವ್ರಾಗ ಅವರೇ ಕುತ್ಕೊಂಡು ನೀವು ಕೂಡ ಏನಾದ್ರೂ ಒಂದು ಮಾಡ್ಲಿಕ್ಕೆ ಆಗ್ತದಂತ ಹೇಳಿ ಕೊಟ್ಟದನ್ನ ಫಾಲೋ ಮಾಡಿ ಮಾಡಿದ್ರೆ ನಮ್ಗೆ ತುಂಬಾ ಖುಷಿ ಆಗ್ತದೆ. ಬಟ್ ಅದು 100% ನಡೀತದಂತ ಹೇಳೋದಕ್ಕಾಗೋದಿಲ್ಲ. ಕೆಲವೊಂದ್ಸಲ ಅವರಿಗೆ ನಾವು ಬೇಕೇ ಬೇಕು ಪಕ್ಕದಲ್ಲಿ ಅಂತ ಕೂಡ ಇರ್ತದೆ. ಅವನು ಬುಕ್ಸ್ ಹರಿಯೋದು ಅಥವಾ ಟಾಯ್ಸ್ ಎಲ್ಲ ಬ್ರೇಕ್ ಮಾಡೋದು ತುಂಬಾ ಅಪರೂಪ. ತುಂಬಾ ಜಾಗ್ರತೆಯಾಗಿ ನೋಡ್ಕೊಳ್ತಾನೆ ಅವನ ಟಾಯ್ಸ್ ಅನ್ನಾಗಿರ್ಬಹುದು, ಬುಕ್ಸ್ ಅನ್ನಾಗಿರ್ಬಹುದು. ಬಟ್ ಇವಾಗ ನಮ್ಮ ಮನೆಗೆ ತುಂಬಾ ಮಕ್ಳು ಬರೋದ್ರಿಂದ ಆ ಒಂದು ಬುಕ್ಸ್ ಕೆಲವೊಂದು ಹರಿತಿದೆ, ಹಾಗೆ ಆ ಒಂದು ಕ್ರಯಾನ್ಸ್ ಎಲ್ಲ ಬ್ರೇಕ್ ಮಾಡ್ತಾರೆ, ಟಾಯ್ಸ್ ಕೂಡ ಕೆಲವೊಂದು ಅಲ್ಲಿ ಇಲ್ಲಿ ಹಾಳಾಗ್ತಾ ಇದೆ. ಕೆಲವೊಂದ್ಸಲ ಬೇಜಾರು ಅಂತ ಅನ್ನಿಸ್ತದೆ, ಅವನು ಮಾತಾಡುವಾಗ ಗೊತ್ತಾಗತ್ತೆ. ಬಟ್ ಟು ಬಿ ಹಾನೆಸ್ಟ್ ತುಂಬಾ ಚೆನ್ನಾಗಿ ಶೇರ್ ಮಾಡ್ತಾನೆ ಅವ್ರ ಜೊತೆ. ಹಾಗೆ ನನ್ಗೆ ಈ ಒಂದು ಕ್ಲಾಸ್ ಅನ್ನ ಸಕ್ಸಸ್ಫುಲಿ ಕಂಡಕ್ಟ್ ಮಾಡ್ಲಿಕ್ಕೆ ಆಗ್ತಾ ಇದೆ. ನಾವೇನ್ ಹೇಳ್ತಿದ್ದೇವೆ ಅಂದ್ರೆ ತುಂಬಾ ಮಕ್ಳಿದಾರಲ್ವಾ, ತುಂಬಾ ಜನ ಯೂಸ್ ಮಾಡುವಾಗ ಕೆಲವೊಂದು ಟಾಯ್ಸ್ ಎಲ್ಲ ಹಾಗೆ ಹಾಳಾಗ್ತದೆ. ಕಂಪ್ಲೀಟ್ ಆಗಿ ಹಾಳಾದ್ಮೇಲೆ ನಿಮ್ಗೆ ಮತ್ತೆ ಅದು ಸೇಮ್ ಟಾಯ್ಸ್ ಬೇಕು ಅಂತ ಇದ್ರೆ ನಾವು ಬೈ ಮಾಡುವ, ಏನಾಗಲ್ಲ. ಬಟ್ ನಾವು ಶೇರ್ ಮಾಡ್ಬೇಕು ಮನೆಗೆ ಬಂದ ಮಕ್ಳ ಜೊತೆ, ಹಾಗೆ ಹೀಗೆ ಅಂತೆಲ್ಲ ಹೇಳಿ ಅವನ ತಲೆಗೆ ಒಳ್ಳೆಯ ಮಾತನ್ನ ತುಂಬಿಸಿಟ್ಟಿರ್ತೇವೆ. ಪಾಪ ಅದ್ರಿಂದ ಅವನು ತುಂಬಾ ಚೆನ್ನಾಗಿ ಶೇರ್ ಮಾಡ್ತಾನೆ. ಇಷ್ಟೇ ಈ ಒಂದು ವ್ಲಾಗ್ ಅನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮಕ್ಕಳನ್ನ ಹ್ಯಾಪಿಯಾಗಿ ಇಡೋದಕ್ಕೆ ನಾವು ಹೇಳುವ ಮಾತು, ನಾವು ಮಾಡುವ ಕೆಲಸ ತುಂಬಾ ಮ್ಯಾಟರ್ ಆಗ್ತದೆ ಅಂತ ಹೇಳ್ತಾ ಈ ಒಂದು ವ್ಲಾಗ್ ಅನ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೇನೆ. ಇನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care and bye bye.